ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಅಮ್ಮ ತಾಯಿ, ಅಮ್ಮ ತಾಯಿ ಭುವನೇಶ್ವರಿ, ಎಂಬತ್ನಾಲ್ಕು ಜೀವರಾಶಿಗಳಲ್ಲಿಯೂ ಉಸರಾಗಿ ನಿಂತಿರುವೆ ತಾಯಿ. ನನ್ನ ತಂದೆಯನ್ನು ಹತ ಮಾಡಿದವರನ್ನು ಮರ್ದಿಸಿ ಕಳೆದು ಹೋದ ನನ್ನ ಅಣ್ಣನನ್ನು ತಿರುಗಿ ನಮ್ಮ ಮನೆಗೆ ಬರುವಂತೆ ಮಾಡಿ ಬಡತನದಲ್ಲಿ ಬಳಲುತ್ತಿರುವ ನನ್ನ ಗಂಡ ಮೈದೂರನ್ನು ರಕ್ಷಿಸಮ್ಮ ತಾಯಿ, ರಕ್ಷಿಸಿ. ಬನ್ನಿ ಸ್ವಾಮಿ.
ಹಾ ಸೀತಾ
ಸ್ವಾಮಿ ಬನ್ನಿ, ದೇವರಿಗೆ ನಮಸ್ಕಾರ ಮಾಡಿ.
ಅಮ್ಮ ಕರಿಯಮ್ಮ, ದುರ್ಗಮ್ಮ ದೇವಿ, ಪುಣ್ಯ ಭರತ ಭೂಮಿಯಲ್ಲಿ ಚಿನ್ನದ ಚಿಲಿಮೆಗೆ ಜಗಸಿ ಜಗದ ಜೀವರಾಶಿಗೆಲ್ಲ ಅನ್ನ ಹಾಕುವನೇ ರೈತನೆಂದು ಶ್ರುತಿಗಳು ಕೂಡ ಹೇಳ್ತಿದೆ. ಆದರೆ ಇಂದೆಲ್ಲಿದೆ ರೈತರಿಗೆ ಬಲದ ನೆಲೆ? ದುಷ್ಟರ ದಬ್ಬಾಳಿಕೆ ಬಂಡಿಗಳಿಗೆ ತಾಕಿ ನುಚ್ಚುನೂರಾಗಿ ಹೋಗಿದೆ. ಆ ನುಚ್ಚಾದ ಚೂರಿಗಾದರೂ ಚಿನ್ನದ ಬಲ ಕೊಟ್ಟು ಹೊನ್ನಿನ ಮಳೆಗರೆಯಿಂದ ಆಚರಿಸುವ ಮಾಯಿ ರೈತನೇ.
ಪ್ರತಿಯೊಂದು ಜೀವರಾಶಿಗಳಿಗೂ ಹಸಿರಾಗಿ ನಿಂತಿರುವ ಆ ತಾಯಿ ಅವರಿಗೂ ಉಸಿರಾಗಿ ನಿಲ್ಲುವಳೆ. ನಿಮ್ಮನ್ನು ಆಶ್ರಯಿಸಿದಾಗಲೇ ನನ್ನ ತಂದೆಯನ್ನು ಮರ್ದಿಸಿ ನಮ್ಮ ಅಣ್ಣನನ್ನು ಊರು ಬಿಡಿಸಿ ನಮ್ಮ ಐವತ್ತು ಎಕರೆ ಆಸ್ತಿಗೆ ಆ ನನ್ನ ಚಿಕ್ಕಪ್ಪ ಅವನಿಗೂ ಈ ದೇವಿ ಬಲವಿದೆಯೇ?
ದೇವಿ ಬಲ ಎಲ್ಲರಿಗಿದೆ ಸೀತಾ, ಆದರೆ ದೈವದ ಮೇಲೆ ಭಾರ ಹಾಕದೆ ಮೇಲಾಟದ ಸಂಚಲ ಮನಸ್ಸಿಗೆ ಆಸೆ ಎಂಬ ಬರ ಹಾಕಿ ಹಗಲು ಚೋರರಾಗಿ ವಿರಾಜಮಾನವರಾಗಿ ಬಾಳ್ತಿದ್ದಾರೆ ಆ ಚಿಕ್ಕಪ್ಪನಂತವರು. ಅವರಿಗೂ ಕೊನೆ ಎಂಬುದಿದೆ ಈ ಯುಗದಲ್ಲಿ.
ಆದರೆ ಅಂತವರನ್ನು ಮರ್ದಿಸುವ ದೀನ ಹುಟ್ಟುವುದಿಲ್ವೇ ಈ ಯುಗದಲ್ಲಿ?
ಅತ್ತಿಗೆ ಎಂಬವಳು ನೀನು ಎತ್ತು ತಾಯಿಯಾಗಿ ನನ್ನ ತಮ್ಮನಿಗೆ ಕೈ ತುತ್ತು ಮಾಡಿ ಉಣಿಸಿದರೆ ಕೈಲಾಸ ಪೃಥ್ವಿಲೋಕವನ್ನು ಇಲ್ಲಿಗೆ ತರ್ತಾನೆ ನನ್ನ ತಮ್ಮ. ಆದರೆ ಅವನನ್ನು ಓದಿಸಿ ಸಿಂಹನಂತೆ ಬೆಳೆಸಬೇಕಾದ್ರೆ ಕೈಯಲ್ಲಿ ಕಾಸು ಕೂಡ ಸಿಗ್ತಾ ಇಲ್ಲ, ಕಾಸು ಕೂಡ ಇಲ್ಲ.
ಯಾಕ್ರಿ ಕಣ್ಣೀರಾಗ್ತೀರಾ? ಯಾಕ್ರಿ ಕಣ್ಣೀರಾಗ್ತೀರಾ? ನಮ್ ಕೈಯಲ್ಲಿ ಹಣ ಇಲ್ದಿದ್ರೆ ಯಾವ್ದಾದ್ರು ಮನೆ ಕೂಲಿ ಕೆಲಸ ಮಾಡಿ ನನ್ನ ಮೈದುನನ್ನ ನಾನು ಓದಿಸ್ತೀನಿ, ಓದಿಸಿ ವೀರ ಪುರುಷನಾಗಿ ಮಾಡ್ತೀನಿ. ಇದು ನಿಮ್ಮ ಪಾದದಾಡಿಗೂ.
ಎಂತ ದಿಟ್ಟು ಮಾತನಾಡಿದ ಸೀತಾ ನನ್ನ ದೇಶದ ಲಾಗವಂತಿ. ಈ ರೀತಿ ನಿನ್ನ ಅಭಿಮಾನ ಆತರಿಸಿ ಸದಾ ನನ್ನ ತಮ್ಮನ ಮೇಲಿದ್ದರೆ ಅಟ್ಟಹಾಸದ ಬರುವ ಶ್ರೀಮಂತರಿಗೆ ಮಟ್ಟ ಹಾಕಿ ಮೆಟ್ಟಿಸಿರ್ತಾರೆ ನನ್ನ ತಮ್ಮ.
ಅಣ್ಣ, ಅತ್ತಿಗೆ,
ಓ ಪರಶುರಾಮ್, ಕಾಲೇಜಿನಿಂದ ಈಗ ಬಂದಿನಪ್ಪ. ಏನಿದೆಯಲ್ಲ ನಿನ್ನ ವೇಷ?
ಇದು ಈ ನಿನ್ನ ತಮ್ಮನ ಪ್ರಶಸ್ತಿಯ ವೇಷವನ್ನು ಗುಡ್ಡದ ಅನ್ವೇರಿ ಹನುಮಪ್ಪನ ಕಾರ್ತಿಕೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಕುಸ್ತಿಯಲ್ಲಿ ನೀನೊಬ್ಬ ವೀರ ಪರಶುರಾಮನೆಂದು ಸಂಗೊಳ್ಳಿ ರಾಯಣ್ಣ ಹೆಸರಿನ ಪ್ರಶಸ್ತಿಯನ್ನು ನನಗೆ ಕೊಟ್ಟು ಸತ್ಕಾರದೊಂದಿಗೆ ಈ ವೇಷ ಈ ಕಡೆ ಕೊಟ್ಟರಣ್ಣ.
ಸಂತೋಷವಾಗಿತ್ತಪ್ಪ. ಈ ಕೊಡ್ಲೆನ ಹೇಗೆ ಕೊಟ್ಟರ?
ಅಣ್ಣ, ಈ ಕೊಡ್ಲಿಯ ಅರ್ಥ ಸಾಮಾನ್ಯರಿಗೆ ತಿಳಿಯುವುದಿಲ್ಲ ಅಣ್ಣ. ಕುರುಡನಿಗೆ ಕಣ್ಣಾಗಿ, ಬಡವನಿಗೆ ಬಹು ದೂರನಾಗಿ, ಶಿವನೌನ ಕಿಳಿಯ ಕೇಡಿಗಳಿಗೆ ಶಿವನ ತ್ರಿಶೂಲವಾಗಿ, ಮುತ್ತೈದೆಯರಿಗೆ ಎತ್ತಪ್ಪನಾಗಿ, ಗರತಿಯ ಕರಳನ್ನು ಕೊರೆಯುವ ಪಂಡ ಶ್ರೀಮಂತರಿಗೆ ಪುಂಡ ಪರಶುರಾಮನಾಗಿ, ಹಿಂಡು ಹುಲಿಗಳ ಗಂಡ ನೀ ನಾಗಪ್ಪ ಎಂದು, ಹುಲಿಗಳ ಗಂಡ ನೀ ನಾಗಪ್ಪ ಎಂದು, ಹುಲಿಗಳ ಗಂಡ ನೀ ನಾಗಪ್ಪ ಎಂದು ಅಧ್ಯಕ್ಷತೆ ಸಾನ್ನಿಧ್ಯ ವಹಿಸಿದ್ದ ಎನ್ನ ಗುರು ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳು ಇದನ್ನು ನನಗೆ ಕಾಣಿಕೆಯನ್ನಾಗಿ ಕೊಟ್ಟರಣ್ಣ.
ಹೌದರ? ಶಾಂತನಾಗಪ್ಪ, ಶಾಂತನಾಗು,
ಇನ್ನೆಲ್ಲಿದೆಯಣ್ಣ ಈ ನಿನ್ನ ಸಹೋದರನಿಗೆ ಶಾಂತಿ? ಅತ್ತಿಗೆಯ ಕಣ್ಣೀರು ಹಾಕಿಸಿದ ಅವಳ ಮೈದುನ ನಾನಿದ್ದರೂ ಏನು ಪ್ರಯೋಜನ?
ಶಾಂತನಾಗು.
ಮೈದುನ,
ಹಾಗಾದರೆ ಯಾವ ಪಾಪಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕೈ ಮಾಡಿದೇನೆ ನಮ್ಮ? ಹಾಗಿದ್ದರೆ ಹೇಳೀಗ ಮಹಾಮಾಯ ಮಾತಂಗಿ ಅಂತ ಹಿಡಿದು ನಮ್ಮ ದುರ್ಗೆಯರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಾವೇ ದರ್ಪದ ಧನಿಕರೆಂದು ಮೆರೆಯುತ್ತಿರುವ ಕೊಬ್ಬಿದ ಶ್ರೀಮಂತರ ದೇಹವನ್ನು ಇಬ್ಬಾಗ ಮಾಡಿ ಪುಡಿ ಪುಡಿದವರ ಬರುವವರ ಬಿಸಿ ರಕ್ತವನ್ನು ಕರಿಯಮ್ಮ.
ಹಾಗೂ ದುರ್ಗಮ್ಮ ದೇವಿಗೆ ರಕ್ತ ಲೇಪನ ಮಾಡದೆ ಹೋದರೆ ನಾನೇಕೆ ಹಿಂಡು ಹುಲಿಗಳ ಗಂಡ ಸಣ್ಣ ಶ್ರೀಮಂತರಿಗೆ ಮಿಂಡ ಎಂಬ ಪಟ್ಟವನ್ನು ಕಟ್ಟಿಕೊಂಡು ಬಾಳಲಿ ಈ ಸಮಾಜದಲ್ಲಿ? ಹೇಳಮ್ಮ, ಯಾರವರು? ಈಗಲೇ ಹೋಗಿ ಆ ಪಾಪಿಗಳನ್ನು ದರ ದರನೆ ಎಳೆದು ತಂದು ನಿನ್ನ ಪವಿತ್ರ ಪಾದದ ಮುಂದೆ ಕಡಿದು ಹಾಕಿ ಬಿಡುವೆ.
ಸೋದರ, ಯಾಕೆ ಆಕ್ರೋಶ? ಶಾಂತನಾಗಪ್ಪ, ಶಾಂತನಾಗು.
ಇನ್ನು ಶಾಂತಿ ಇಲ್ಲಣ್ಣ ಈ ನಿನ್ನ ಸಹೋದರನಿಗೆ. ಅತ್ತಿಗೆಯ ಕಣ್ಣೀರು ಹಾಕಿಸಿದ ಅವಳ ಮೈದುನ ನಾನಿದ್ದರು ಏನು ಪ್ರಯೋಜನ?
ಹಾಗೇನಿಲ್ಲಪ್ಪ, ನನ್ನ ತಂದೆನೂ ಹತ ಮಾಡಿ ನಮ್ಮ ಐವತ್ತು ಎಕರೆ ಜಮೀನನ್ನು ವಶ ಪಡ್ಕೊಂಡ ಆ ನನ್ನ ಚಿಕ್ಕಪ್ಪ ವಾದಿರಾಜ ನನ್ನ ಅಣ್ಣನನ್ನ ಊರಿಂದ ಹೊರಗೆ ಓಡಿಸ್ಬಿಟ್ರಪ್ಪ, ಓಡಿಸ್ಬಿಟ್ರು.
ಏನು ಹೇಳ್ತಾ ಇದ್ದೀಯಮ್ಮ? ಕೇವಲ ಆಸ್ತಿ ಆಸೆಗಾಗಿ ನಿಮ್ಮನ್ನು ಹೊರಗಾಕಿ ನಿಮ್ಮಣ್ಣನನ್ನು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳಿದಂತೆ ಮಾಡಿದ್ದೇನೆ ಆ ಚಾಂಡಾಲ. ಲೇ ಮಗನೇ ವಾದಿರಾಜ, ನೀನೆಂತ ಶ್ರೀಮಂತಿಕೆಯ ದರ್ಬಾರದಿಂದ ಒಪ್ಪಿದರು ನಿನ್ನ ಉಪ್ಪಿನ ದೇಹ ಭಾಗ ಮಾಡದೆ ಬಿಡಲಾರೆ. ಅತ್ತಿಗೆ, ನಾನು ಈಗಲೇ ಹೋಗಿ ಇದರ ಸಮಾಚಾರ ತೆಗೆದುಕೊಂಡು ಬರುತ್ತೇನೆ.
ಅದನ್ನು ಈಗಲೇ ಕೇಳುವ ವಿಷಯವಲ್ಲ, ಅದು ಈಗಾಗಲೇ ಕೋರ್ಟ್ ಕಟ್ಟೆತ್ತಿದೆ. ಅವನಿಗೆ ತ್ಯಾಗರಾಜ ಎಂಬ ಬಣ್ಣ ವಕೀಲ ಬೆನ್ನತ್ತಿರಂತೆ ಕಾಣುತ್ತದೆ. ಅವನ ನಾಳೆ ನಾನೇ ವಿಚಾರಿಸುತ್ತೇನೆ.
ಅಣ್ಣ, ಇದನ್ನು ವಿಚಾರಿಸುವ ಮಾತು ಈಗಲ್ಲಣ್ಣ. ಮದದಿಂದ ಮಬ್ಬಾಗಿ ನಿಂತ ಅವನನ್ನು ಒದ್ದು ಕೆಳಗೆ. ಅದಕ್ಕೂ ಅವನು ಒಪ್ಪದಿದ್ದರೆ ಈ ಪ್ರಶಸ್ತಿಯಿಂದ ವಿಜೇತನಾಗಿ ಬಂದಿರುವ ಈ ಗಂಡು ಕೊಡ್ಲಿಯಿಂದ ಅವನ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಆಸ್ತಿ ಎಂಬ ರಗಾಯದ ಸೇಡು ತೀರಿಸಿ ನನ್ನ ಅತ್ತಿಗೆಯನ್ನು ಶಾಂತಪಡಿಸದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ ಬರುತ್ತೇನೆ.
ನೋಡಿದೆ ಸೀತಾ ನನ್ನ ತಮ್ಮನ ವೀರಾವೇಶವನ್ನು. ಇದರ ಒಂದಿಗೆ ಒಂದು ವೇಳೆ ನನ್ನ ಮನೆಯ ವಿಷಯ ಗೊತ್ತಾದರೆ ರಕ್ತ ಕ್ರಾಂತಿಯನ್ನೇ ಹರಿದು ಬಿಡುತ್ತದೆ.
ನೋಡಿ, ಹಠ ಮಾಡ್ತಿದ್ದ ಅವನನ್ನ ಹೇಗಾದ್ರೂ ಸಮಾಧಾನ ಮಾಡಿ ನಾವು ಕರ್ಕೊಂಡು ಬರೋಣ. ಊಟ ಮಾಡಿ ಬನ್ನಿ.
ಊಟಕ್ಕಿಂತ ಮೊದಲು ಪ್ರೇಮ ಎಂಬ ಉಸ್ತಾದರು ಸಿಗುವಂತಾಗಿದೆ. ಮೊದಲು ಒಂದು ಪ್ರೇಮಗೀತೆ ಆಡಿವೇ ಒಂದೊಂದು.
ಅಲ್ಲ, ಈ ಚಿಂತೆಯಲ್ಲೂ ನಿಮಗೆ ಪ್ರೇಮಗೀತೆ?
ಹೌದು ಮತ್ತೆ.
ಶ್ರೀರಾಮ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ಶ್ರೀರಾಮನ ಜಾನಕಿ ಕೊಡುವೆ ಸಿಹಿಕಾಣಿಕೆ.
ಸ್ವಾಗತ ಬಯಸಿದೆ ಹೃದಯ ಮಂದಿರ ಈ ನಮ್ಮ ಸಂಗಮ ಅವಿರತ ಮಧುರ ಅವಿರತ ಮಧುರ ಅವಿರತ ಮಧುರ. ಓ ಪೂರ್ಣ ಚಂದ್ರಿಗೆ ನನ್ನ ಸನಿಹಕ್ಕೆ, ಓ ಪೂರ್ಣ ಚಂದ್ರಿಗೆ ನನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿಕಾಣಿಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿಕಾಣಿಕೆ. ಓ ಪೂರ್ಣ ಚಂದ್ರಿಗೆ ನನ್ನ ಸನಿಹಕ್ಕೆ.
ಭುವನಗಾತ್ರ ಜ್ವಲ.
Good liar. Good liar, know the law. Know the law. Great liar, liar, know the judge. I am not a good liar. I am a great liar. Some people say, where there is will, there is a way. But I say, where there is case, where there is clients, clients, there is a money. I am, I am, I don't want to be a king. I don't want to be a king. I want to be a king maker. ಜಿಲ್ಲೆಯ ನಾನೊಬ್ಬ ನಿಷ್ಠಾವಂತ ಲಾಯರಾಗಿ ಹೊಸ ಸೃಷ್ಟಿ ನಿರ್ಮಿಸಬೇಕೆಂದರೆ ಅಷ್ಟಾವರಣ ತುಂಬಿದ ಪಲ್ಲವಿಯತ್ತ ಹೊರಟಿತಲ್ಲ ನನ್ನ ಮನ. ವಾದಿರಾಜ್, ಸಾವಿರಾರು ಹೆಣ್ಣೆಯರ ಶೀಲದಿಂದ ನಿನ್ನ ಪಾಪದ ಋಣ ಹಿಂಗಬೇಕಾದರೆ ಇಂದು ನಾ ನಿನ್ನ ಪಲ್ಲವಿಯನ್ನು ಕೈ ಹಿಡಿಯಲೇಬೇಕು. ಹಾವಿನಂತೆ ವಿಷ ತುಂಬಿಕೊಂಡು ಹತ್ತು ವರ್ಷದ ನನ್ನ ಹಳೆಯ ಸೇಡು ತೀರಬೇಕಾದರೆ ಎಳೆ ಎಳೆಯಾಗಿ ಸೆಳೆದುಕೊಳ್ಳುವೆ ಕೊಳ್ಳುವೆ ಕೋರ್ಟಿನ ನೆಪದಲ್ಲಿ ನಿನ್ನ ಶ್ರೀಮಂತಿಕೆಯನ್ನು. ವಾದಿರಾಜ್, ನೀನಾದ ಈ ತ್ಯಾಗರಾಜನ ಕರಿಪ್ರಜನ ಕುಟಿಲ ಕಾರಸ್ಥಾನದಲ್ಲಿ ಸಿಕ್ಕಿ ಹಾಕಿಕೊಂಡಿರುವೆ ಎಂದಾಗ ಅಕ್ಕರತೆಯಿಂದ ನಿನ್ನ ಪಲ್ಲವಿಯನ್ನು ಎತ್ತಿಕೊಂಡು ಸುತ್ತಾಡಿ ಬರುವ ನಿನ್ನ ಶ್ರೀಮಂತಿಕೆಯ ಸಂಪತ್ ಕುಮಾರ ನಾನಾಗಂದಿದ್ದರೆ ನನ್ನ ಹೆಸರು ನನ್ನ ಹೆಸರು one and only and only underworld don world don Tyagaraja.